ಸ್ವಾಗತ.
ನಮಸ್ಕಾರ.
ಬಹಳಷ್ಟು ಜನರ ಜೀವನ ಶೈಲಿ ಇತ್ತೀಚೆಗೆ ತುಂಬಾ ಬದಲಾಗಿದೆ. ಆದ್ರಿಂದ ಬೇರೆ ಬೇರೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಒಪ್ತೀರಾ ಈ ಮಾತನ್ನ?
ಹೌದು, ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ ಅದರಿಂದ ತುಂಬಾ ಕಾಯಿಲೆಗಳು ಕಂಡು ಬಂದಿದೆ.
ನೋಡಿ, ಹಿಂದೆ ಒಂದು 50 ವರ್ಷ 60 ವರ್ಷ ಆದ ನಂತರ ಕಾಲ್ ನೋವು, ಬೆನ್ನೋವು, ಕೈ ನೋವು ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಒಂದು 30 ವರ್ಷ 35 ವರ್ಷ ಆಗ್ತಾ ಇದ್ದಂಗೆ ಎಲ್ಲರೂ ಶುರು ಮಾಡ್ಕೊಂಡಿದ್ದಾರೆ. ಮಂಡಿ ನೋವ್ತಾ ಇದೆ, ಕಾಲ್ ನೋವ್ತಾ ಇದೆ, ಕತ್ತು ನೋವುತ್ತೆ, ಬೆರಳುಗಳು ನೋವುತ್ತೆ ಅಂತೆಲ್ಲ ಹೇಳ್ತಾರೆ. ಡಾಕ್ಟ್ರೆ, ಯಾಕೆ ಹೀಗಾಗ್ತಾ ಇದೆ?
ಹೌದು, ಹಿಂದೆ ಎಲ್ಲ ಜನ ತುಂಬಾ ಗಟ್ಟಿಮುಟ್ಟಿಯಾಗಿರ್ತಿದ್ರು. ಈಗ ಜಾಯಿಂಟ್ ಪೇನ್ ಅನ್ನೋದು ಈಗ ವಯಸ್ಸಾಗಿರೋರಲ್ಲೇನೆ ಜಾಸ್ತಿ ಕಂಡು ಬರುತ್ತೆ. 55 ವರ್ಷ ಆದ್ಮೇಲೆ ಅಥವಾ 60 ವರ್ಷ ಆದ್ಮೇಲೆ ಕೆಲವ್ರಿಗೆ ಇವಾಗೆಲ್ಲ ಸ್ಟಾರ್ಟ್ ಆಗ್ತಿದೆ,
ಆದ್ರೂ 20-30 ವರ್ಷದವ್ರು ಕೂಡ ಶುರು ಮಾಡ್ಕೊಂಡಿಯಾರಾಗ್ಲೇ.
ಸ್ಟಾರ್ಟ್ ಆಗ್ತಾ ಇದೆ. ಹೌದು, ಈಗ ಜುವೆನೈಲ್ ರುಮಟಾಯ್ಡ್ arthritis ಅನ್ನೋದು ಯಂಗ್ ಏಜ್ ಅಲ್ಲಿ ಕಂಡು ಬರ್ತಾ ಇದೆ. ಸೊ ಅದು
ಈ arthritis ಅಂದ್ರೆ ಏನು ಹಾಗಿದ್ರೆ?
arthritis ಅಂದ್ರೆ ಇನ್ಫ್ಲಮೇಷನ್ ಆಫ್ ಜಾಯಿಂಟ್ ಅಂತ, ಅಂದ್ರೆ ಮೂಳೆ ಸವಿತ ಆಗುವಂತದ್ದು. ದೇಹದಲ್ಲಿ ಎಷ್ಟೊಂದು ಜಾಯಿಂಟ್ಸ್ ಗಳಿದಾವೆ, ಅದರಲ್ಲಿ ಮೊಣಕಾಲೇ ಜಾಸ್ತಿ ಕಂಡು ಬರ್ತಾ ಇದೆ ಈ arthritis ಆಗುವಂತದ್ದು. ಯಾಕಂತಂದ್ರೆ ನಾವು ಶರೀರದ ವೆಯ್ಟ್ ನಮ್ಮ ಮೊಣಕಾಲ್ ಮೇಲೆ ಬೀಳ್ತಾ ಇರೋದ್ರಿಂದ ಮಂಡಿ arthritis, ಕೀಲ್ ನೋವು ಸವಿತಾ ಇರೋದು ಸರ್ವೇ ಸಾಮಾನ್ಯ ಆಗ್ತಾ ಇದೆ.
ಅಂದ್ರೆ ಎರಡು ಮೂಳೆಗಳು ಕೂಡ್ಕೊಳ್ಳುವಂತಹ ಜಾಗದಲ್ಲಿ ಈ ನೋವು ಶುರು ಆಗುತ್ತೆ ಅಂತೀರಾ?
ಹೌದು,
ಈ arthritis ಬಂದಿದೆ ಅಂತ ಹೇಗೆ ಗುರುತಿಸೋದು?
ಅದೇ ಇದನ್ನ ನಾವು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಒಬ್ಬ ವ್ಯಕ್ತಿ ಈಗ ಪೇನ್, ಮೊಣಕಾಲು ನೋವು, ಸ್ವೆಲ್ಲಿಂಗು, ಮತ್ತೆ ಚಕ್ಕ ಮಕ್ಕಳೇ ಹಾಕೊಂಡು ಕುತ್ಕೊಳ್ಳೋಕ್ ಆಗದೆ ಇರುವಂತದ್ದು, ಮತ್ತೆ ಕುಕ್ಕರ್ ಕಾಲಲ್ಲಿ ಕುತ್ಕೊಳ್ಳೋಕ್ ಆಗದೆ ಇರೋರು, ಪ್ಲಸ್ ಮೆಟ್ಲು ಹತ್ತಲಿಕ್ಕೆ ಕಷ್ಟ ಪಡೋರು, ಮತ್ತೆ ವಾಕಿಂಗ್ ಡಿಸ್ಟೆನ್ಸ್, ನಾನು ಮುಂಚೆನೂ ಹೇಳಿದೆ, ವಾಕಿಂಗ್ ಡಿಸ್ಟೆನ್ಸ್ 2 ಕಿಲೋಮೀಟರ್ ಹೋಗೋರು 1 ಕಿಲೋಮೀಟರ್, ಆಮೇಲೆ ಅರ್ಧ ಕಿಲೋಮೀಟರ್ ಬಂದಿರೋರು, ಇಷ್ಟೆಲ್ಲ ನೋಡಿದ್ರೆ ಇದೆಲ್ಲ signs and symptoms of arthritis ಅಂತ ಇಟ್ಕೋಬಹುದು. ಈಗ ಮೆಟ್ಲು ಹತ್ತಿದಾಗ ಪೇನ್ ತುಂಬಾ ಜಾಸ್ತಿ ಅನ್ಸುತ್ತೆ. ಈಗ ಯಾಕೆ ಅಂತಂದ್ರೆ ನಮ್ಮ ದೇಹದ ತೂಕದ 6 ಮತ್ತೆ 7% ಜಾಸ್ತಿ ಮೊಣಕಾಲ್ ಮೇಲೆನೆ ಬೀಳೋದ್ರಿಂದ ಪೇಷಂಟ್ಸು ಮೆಟ್ಲು ಹತ್ತಲಿಂದ ಅವ್ರಿಗೆ ನೋವು ಅಂತ ಹೇಳಿ ಬರ್ತಾರೆ.
ಈ arthritis ಅನ್ನ ಯಾವ ಹಂತದಲ್ಲಿ ಗುರುತಿಸಬಹುದು? ಸಾಮಾನ್ಯವಾಗಿ ಏನಾಗುತ್ತೆ ಕೇಳಿ ಹೇಳ್ತೀನಿ, ಮಂಡಿ ನೋವು, ಕಾಲ್ ನೋವು ಅಂತಂದ್ರೆ ಎಲ್ಲರೂ ಮನೆ ಮದ್ದು ಮಾಡ್ಬಿಡ್ತೀವಿ.
ಹೌದು,
ಅದಕ್ಕೇನೋ ಮುಲಾಮ್ ಹಚ್ಕೊಳ್ಳೋದು, ಬೇಕಾದಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಏನೋ ಒಂದ್ ಸ್ಪ್ರೇ ಹಾಕೊಳ್ಳೋದು, ನಮಗೆ ಅದು ತಾತ್ಕಾಲಿಕವಾಗಿ ಒಂದು ಉಪಶಮನವನ್ನ ನೀಡಬಹುದು. ಇದ್ಯಾವುದು ಕೆಲಸ ಮಾಡ್ಲಿಲ್ಲ ಅಂದ್ಮೇಲೆ ಅವರು ಡಾಕ್ಟರ್ ಹತ್ರ ಬರಕ್ಕೆ ಶುರು ಮಾಡ್ತಾರೆ.
ಬರ್ತಾರೆ. ಹೌದು,
ಹಾಗಾಗಿ ಯಾವ ಹಂತದಲ್ಲಿ ನಾವಿದನ್ನ ಗುರುತಿಸ್ಕೋಬೇಕು ಅಂತೀರಾ?
ಇದು ನಾವು ಮೊಣಕಾಲ್ arthritis ಬಗ್ಗೆ ಹೇಳ್ತೀನಿ. 4 ಸ್ಟೇಜ್ಗಳಿರುತ್ತೆ. ಗ್ರೇಡ್ 1 ಅಂತಂದ್ರೆ ಸ್ವಲ್ಪ ಪೇನ್ಗಳು ಕಾಣಿಸ್ಕೊಳ್ಳುತ್ತೆ. ಆ ಎಕ್ಸ್ರೇ ಸ್ಟೇಜಿಂಗ್ ಇದು. ಯೂಶಲಿ ಏನ್ ಮಾಡ್ತಾರೆ, ಏನಾದ್ರೂ ಮಲಾಮ್ ಹಚ್ಕೊಳ್ಳೋದು, ಬಿಸಿ ನೀರು ಶಾಖ ತಗೊಳ್ಳೋದು ಹಾಗೆ ಮಾಡ್ತಾರೆ. ಅದಾದ್ಮೇಲೆ ನಡಿಲಿಕ್ಕೆ ಯಾವಾಗ ಕಮ್ಮಿ ಆಗುತ್ತೆ ಅವಾಗ ಆ ಸ್ಟೇಜ್ಗೆ ಬರ್ತಾರೆ. ಇನ್ನ ಕೆಲವರು ನಡೆಯೋದನ್ನೇ ಕಮ್ಮಿ ಮಾಡ್ಬಿಡ್ತಾರೆ. ಸೊ ಪೇನ್ ಕಮ್ಮಿ ಆದ್ರೆ ಅವ್ರಿಗೆ ಸರಿ ಹೋಗುತ್ತೆ ಅಂತ ಹೇಳಿ ರೆಸ್ಟ್ ಮಾಡೋದು, ಮಲ್ಕೊಳ್ಳೋದು, ಹಾಗೆ ಮಾಡಿ ಒಂದು 6 ತಿಂಗಳು, 1 ವರ್ಷ, 2 ವರ್ಷ ಆದ್ಮೇಲೆ ಮುಂದಕ್ಕೆ ಬರ್ತಾರೆ. ಅವಾಗ ಬಂದಾಗ ನಾವು ಕೇಳಿದಾಗ ನೀವು ಮುಂಚೆ ಎಷ್ಟು ನಡೀತಿದ್ರಿ ಅಂದಾಗ ಒಂದ್ 2 ಕಿಲೋಮೀಟರ್ ನಡೀತಿದ್ವಿ, ಇವಾಗ ಎಷ್ಟು ನಡೀತಿದ್ದೀರಾ ಅಂದಾಗ 1 ಕಿಲೋಮೀಟರ್, ಅರ್ಧ ಕಿಲೋಮೀಟರ್ ನಡೀತಿದ್ವಿ. ಯಾಕೆ ಅಂದಾಗ ಅವಾಗ ಗೊತ್ತಾಗುತ್ತೆ ಅವ್ರಿಗೆ arthritis ಆಗಿರುತ್ತೆ ಅಂತ.
ಈ arthritis ಅಲ್ಲಿ ಬೇರೆ ಬೇರೆ ವಿಧಗಳೇನಾದ್ರೂ ಇದೆಯಾ?
ಹೌದು, ಟೈಪ್ಸ್ ಅಂತ ಹೇಳ್ತೀವಿ. ಫ್ಯಾಮಿಲಿ ಹಿಸ್ಟ್ರಿಯಿಂದನೂ ಆಗಿರ್ಬೋದು, ತಂದೆ ತಾಯಿಗಳು ಮತ್ತೆ ತಾತ ಅಜ್ಜಿ ಅವ್ರಿಗೆ ರುಮಟಾಯ್ಡ್ arthritis ಏನಾದ್ರೂ ಇದ್ರೆ ಇದು ವಂಶಪಾರಂಪರ್ಯವಾಗಿ ಬರಬಹುದು.
ವಂಶ ಪಾರಂಪರ್ಯವಾಗಿ ಬರುತ್ತೆ.
ಅದು ರುಮಟಾಯ್ಡ್ arthritis ಅಂತ ಹೇಳ್ತೀವಿ. ಅದಕ್ಕೆ ರುಮಟಾಯ್ಡ್ ಫ್ಯಾಕ್ಟರ್ ಮತ್ತೆ ಬೇರೆ ಬ್ಲಡ್ ಟೆಸ್ಟ್ ಮಾಡಿದಾಗ ಕಂಡು ಬರುತ್ತೆ. ಇದೆಲ್ಲ ಸ್ವಲ್ಪ ಬೇಗ ಯಂಗ್ ಏಜ್ ಅಲ್ಲೇನೆ ಡಿಟೆಕ್ಟ್ ಆಗುತ್ತೆ. ಇನ್ನೊಂದು ಈಗ ಚಿಕನ್ ಗುನ್ಯಾ ಅಂತ ಕೇಳಿರ್ಬೋದು. ಚಿಕನ್ ಗುನ್ಯಾ, ಡೆಂಗು ಅದೆಲ್ಲ ವೈರಲ್ ಇನ್ಫೆಕ್ಷನ್ಸ್ ಇಂದ ಆಗುತ್ತೆ.
ಹಾ
ಅದು ಆರ್ಥ್ರಾಲ್ಜಿಯಾ ಅಂತೀವಿ. ಅಂದ್ರೆ ಜಾಯಿಂಟ್ ಪೇನ್ಗಳು ಬಂದು 6 ತಿಂಗಳು 3 ತಿಂಗಳು ಇದ್ಬಿಟ್ಟು ಆಮೇಲೆ ಹೊಟ್ಟೋಗುತ್ತೆ. ಬಟ್ ಕೆಲವ್ರಿಗಲ್ಲೇ ಹಾಗೆ ಉಳ್ಕೊಂಡ್ ಬರುತ್ತೆ, ಅದರಿಂದ ಆಗಿರ್ಬಹುದು. ಇಲ್ಲ ಬಿದ್ದು ಗಾಯ ಮಾಡ್ಕೊಂಡು ಮೂಳೆ ಮುರ್ಕೊಂಡು ಅದರಿಂದ ಪೋಸ್ಟ್ ಟ್ರಾಮ್ಯಾಟಿಕ್ ಅಂತ ಹೇಳ್ತೀವಿ, ಅದು arthritis ಆಗಿ ಟರ್ನ್ ಆಗ್ಬೋದು. ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಗೌಟ್ ಅಂತ ಹೇಳ್ತೀವಿ, ವೇರಿನ್ ಅದು ಯೂರಿಕ್ ಆಸಿಡ್ ಅಂಶ ಜಾಯಿಂಟ್ಗಳಲ್ಲಿ ಜಾಸ್ತಿ ಆದಾಗ ಅದು arthritis ಗೆ ಕನ್ವರ್ಟ್ ಆಗುತ್ತೆ.
ಹಾ ಹಾ ಇಷ್ಟೊಂದೆಲ್ಲ ವಿಧ ವಿಧವಾದ arthritis ಬಗ್ಗೆ ಹೇಳಿದ್ರಿ, ಇದಕ್ಕೆಲ್ಲ ಏನಾದ್ರೂ ಪರಿಹಾರ ಇದೆಯಾ?
ಪರಿಹಾರ ಇದೆ ಮೇಡಮ್. ಹೇಗೆ ಅಂತಂದ್ರೆ ಈಗ ಫಸ್ಟ್ ರುಮಟಾಯ್ಡ್ arthritis ಬಗ್ಗೆ ಹೇಳಬೇಕು ಅಂತಂದ್ರೆ ಅದಕ್ಕೆ ಬಯೋಲಾಜಿಕಲ್ಸ್ ಅಂತ ಮೆಡಿಸಿನ್ಸ್ ಇದೆ. ಅದು ರುಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡಿ ಅದು ಮೆಡಿಸಿನ್ಸ್ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಊತ ಇರೋದು ಅದೆಲ್ಲ ಕಮ್ಮಿ ಆದಾಗ, ಪೇನು ಅವೆಲ್ಲ ಕಮ್ಮಿ ಆಗ್ಲಿಲ್ಲ ಅಂದಾಗ ಅವಾಗ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಬಹುದು. ಇಲ್ಲ ಬರೀ ಮೆಡಿಸಿನ್ಸ್ ಅಲ್ಲೇ ಕ್ಯೂರ್ ಆಗುತ್ತೆ ಅನ್ನೋದಾದ್ರೆ ತೊಂದರೆ ಇಲ್ಲ. ಯೂರಿಕ್ ಆಸಿಡ್ ಜಾಸ್ತಿ ಇದ್ದವ್ರಿಗೆ ಯೂರಿಕ್ ಆಸಿಡ್ ಕಮ್ಮಿ ಆಗ್ಲಿಕ್ಕೆ ಡಯಟ್ ಮಾಡಿಫಿಕೇಶನ್ಸ್ ಅಂತ ಹೇಳ್ತೀವಿ. ಈ ಕ್ಯಾಬೇಜು, ಕಾಲಿಫ್ಲವರ್, ಗ್ರೀನ್ ಸೊಪ್ಪುಗಳು ಅದರಿಂದ ಜಾಸ್ತಿ ಯೂರಿಕ್ ಆಸಿಡ್ ದೇಹದಲ್ಲಿ ಅಕ್ಯುಮುಲೇಷನ್ ಆಗುತ್ತೆ. ಅದನ್ನ ಮಾಡ್ಕೊಂಡು ಕೆಲವು ಮಾತ್ರೆಗಳು ತಗೊಂಡ್ರೆ ಅದು ಕಮ್ಮಿ ಆಗುತ್ತೆ, ಆಹಾರದಲ್ಲೇ ಸರಿ ಆಗುತ್ತೆ.
ಆಹಾರದಲ್ಲಿ ಸರಿ ಮಾಡ್ಕೋಬಹುದು ಅದನ್ನ.
ಈಗ ನೆಕ್ಸ್ಟ್ ಬಂದು ಮೇನ್ ಡಿಜೆನರೇಟಿವ್ arthritis ಅಂತ ಹೇಳ್ತೇವೆ. ಅಂದ್ರೆ ಇದು ವಯಸ್ಸಾಗಿರಲ್ಲಿ ಆಗಿರುವಂತ arthritis. ಅದು ಸ್ಟೇಜ್ 4 ಇದೆ. ಒಂದು ಹೇಳ್ದಂಗೆ ನಾನು ಫಸ್ಟ್ ಪೇನ್ ಬಂದಿರುತ್ತೆ ಅಷ್ಟೇ, ಆಮೇಲೆ ಮಾತ್ರೆ ಏನೋ ತಗೊಂಡು ಸುಮ್ಮನೆ ಆಗಿರ್ತಾರೆ. ಸ್ಟೇಜ್ 2 ಅಂದ್ರೆ ಇದೆಲ್ಲ ಎಕ್ಸ್ರೇ ಅಲ್ಲಿ ಮಾಡಿದಾಗೆ ಕಂಡು ಬರೋದು. ಸ್ವಲ್ಪ ಜಾಯಿಂಟ್ ಸ್ಪೇಸ್ ಅಂತ ಹೇಳ್ತೀವಿ. ಈಗ ಮೂಳೆ ಹೇಳ್ಬೇಕು ಅಂತಂದ್ರೆ ಮೊಣಕಾಲಲ್ಲಿ 3 ಮೂಳೆ ಇರುತ್ತೆ. ಒಂದು ಡಿಸ್ಟಲ್ ಫೀಮರ್ ಅಂತ, ಆಮೇಲೆ ಪ್ರಾಕ್ಸಿಮಲ್ ಟಿಬಿಯಾ, ಅದು ಟಿಬಿಯಾ ಫೀಮರ್ ಸೇರಿ ಜಾಯಿಂಟ್ ಆಗುತ್ತೆ. ಅದ್ರ ಜೊತೆ ಒಂದು ಮಂಡಿ ಚಿಪ್ಪು ಪಟೆಲ ಅಂತ ಹೇಳ್ತೀವಿ. ಅದ್ರ ಮಧ್ಯದಲ್ಲಿ ಚಂದ್ರಾಕೃತಿ ಅಂತ ಇರುತ್ತೆ, ಅದು ಮೆನಿಸ್ಕಸ್ ಅಂತ, ಅದು ಕುಶನ್ ಕೊಡುತ್ತೆ. ಆಮೇಲೆ ಇನ್ನೊಂದು ಮೃದು ಎಲುಬು ಅಂತ ಹೇಳ್ತೀವಿ, ಅದು ಎಂಡ್ ಆಫ್ the ಬೋನ್ ಅಲ್ಲಿ ಇರುತ್ತೆ. ಸೊ ಅದ್ರ ಮಧ್ಯದಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತ ಲೂಬ್ರಿಕೇಟಿಂಗ್ ಮೆಟೀರಿಯಲ್ ಇರುತ್ತೆ, ಸೈನೋವಿಯಲ್ ಫ್ಲೂಯಿಡ್ ಅಂತ ಇರುತ್ತೆ. 50 ವರ್ಷ 55 ವರ್ಷ ಆದ್ಮೇಲೆ ಆ ಫ್ಲೂಯಿಡ್ ಅಂಶ ಕಮ್ಮಿ ಆಕೊಂತ ಹೋಗುತ್ತೆ, ಗಟ್ಟಿ ಆಗ್ಬೋದು. ಮತ್ತೆ ಈ ಚಂದ್ರಕೃತಿ ಏನು ಹೇಳಿದ್ದೆ ಅದು ಹಾರ್ಡ್ ಆಗ್ತಾ ಹೋಗುತ್ತೆ, ಹರಿತಾ ಹೋಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಕುಶನಿಂಗ್ ಸಬ್ಸ್ಟೆನ್ಸ್. ಅದು ಜಾಯಿಂಟ್ ಅಲ್ಲಿ ಇರುತ್ತೆ. ಅದು ಏನಾದ್ರೂ ಹಾಳಾದ್ರೆ ಕೆಳಗಿನ ಅಂಶ ಇರೋ ಮೃದು ಎಲುಬು ಸವಿತಾ ಹೋಗುತ್ತೆ. ಈ ಮೃದು ಎಲುಬುನೇ ಸವಿಯೋದ್ರಿಂದನೇ ನಾವು arthritis ಅಂತ ಹೇಳೋದು. ಅವಾಗ ಜಾಯಿಂಟ್ ಸ್ಪೇಸ್ ಕಮ್ಮಿ ಹಾಕುವಂತ ಹೋಗುತ್ತೆ. ಕಮ್ಮಿ ಆದಾಗ ಅಂಡರ್ಲೈಯಿಂಗ್ ನರ್ವ್ಸ್ ಅಂತ ಇರ್ತೇವೆ, ಅದು ಮೇಲಿನ ಮೂಳೆ ಕೆಳಗಿನ ಮೂಳೆ ಟಚ್ ಆದಾಗ ಅವಾಗ ಅವ್ರಿಗೆ ಪೇನ್ ಬರುತ್ತೆ. ಪೇನ್ ಬಂದಾಗ ಸ್ವೆಲ್ಲಿಂಗ್ ಬರ್ಬೋದು, ಆಮೇಲೆ ನಡೆಯುವಂಥದ್ದು ಕಮ್ಮಿ ಆಗುತ್ತೆ. ಸೊ ಇದು arthritis. ಸ್ಟೇಜ್ 4 ಅಂದ್ರೆ ಪೂರಾ ಟಚ್ ಆಗಿ ಬೆಂಡ್ ಆಗಿರುತ್ತೆ, ಕೆಲವ್ರು ನೋಡಿರ್ಬೋದು ಸೊಟ್ಟಾಗಿರುತ್ತೆ. ಅದು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ಬೆನ್ನೋವು, ಪೆಲ್ವಿಸ್ ಪೇನು ಅದೆಲ್ಲ ಬರಕ್ ಸ್ಟಾರ್ಟ್ ಆಗುತ್ತೆ. ನೋಡಿರ್ಬೋದು, ಹಂಗೆ ಆ ಕಡೆ ಈ ಕಡೆ ಒಲಾಡ್ತಿರ್ತಾರೆ ಕೆಲವರು. ಮೊಣ್ಕಾಲ್ ಸ್ಟ್ರೈಟ್ ಮಾಡ್ಕೊಂಡ್ರೆ ಈ ಬೆನ್ನೋವು ಸೊಂಟ ನೋವು ಬರೋದನ್ನು ಕಮ್ಮಿ ಆಗುತ್ತೆ.
ಮಂಡಿಯಲ್ಲಿ ಒಂದು ರೀತಿ ಫ್ಲೂಯಿಡ್ ಇರುತ್ತೆ ಅಂತ ಹೇಳ್ತಾ ಇದ್ರಿ.
ಹೌದು,
ಎಷ್ಟೋ ಸಲ ನೇರವಾಗಿ ಮಂಡಿಗೆ ಇಂಜೆಕ್ಷನ್ ಕೊಡ್ತಾರಲ್ಲ, ಅದು ಏನದು?
ಕರೆಕ್ಟ್. ಇದು ಟ್ರೀಟ್ಮೆಂಟ್ ವೈಸ್ ಹೋಗಿದ್ರೆ ನಾವು ಸ್ಟೇಜ್ 1 ಅಲ್ಲಿ ನಾವು ಫಿಸಿಯೋಥೆರಪಿ ಅಂತ ಮಾಡ್ತೀವಿ. ಈಗ ಎಕ್ಸರ್ಸೈಸ್ ಹೇಳ್ಕೊಡ್ಬಹುದು. ಮೇನ್ ಏನಂದ್ರೆ ಜಾಯಿಂಟ್ ಇರೋದೇ ನಡಿಲಿಕ್ಕೋಸ್ಕರ. ಸೊ ಅವ್ರು ವಾಕಿಂಗ್ ಮಾತ್ರ ನಿಲ್ಸಕ್ ಹೋಗ್ಬಾರ್ದು. ಕೆಲವ್ರು ಹೇಳ್ತಾರೆ ವಾಕಿಂಗ್ ಮಾಡೋದ್ ಬೇಡ, ಅಕ್ಕಪಕ್ಕ ಮನೆ ಅವ್ರು ಹೇಳಿದ್ರು ಮೊಣಕಾಲ್ ಸವಿತಾ ಇದೆ ಅಂದ್ರೆ ವಾಕಿಂಗ್ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ.
ಇದು ಒಂದು ತಪ್ಪು ನಂಬಿಕೆ ಇದೆ.
ಅದು ತಪ್ಪು. ನಡೆಯೋದ್ರಿಂದ ಜಾಯಿಂಟ್ ಮೋಷನ್ ಚೆನ್ನಾಗ್ ಆಗುತ್ತೆ, ಹಾಗಾಗಿ ಅದು ಪೇನು ಒಂದೊಂದ್ಸತಿ ಕಮ್ಮಿ ಹಾಕೊಂತ ಹೋಗುತ್ತೆ. ನಡೆಯೋದ್ ಮಾತ್ರ ನಿಲ್ಸ್ಬಾರ್ದು ಯಾವುದೇ ಕಾರಣಕ್ಕೂ. ಸೊ ಈ ಸ್ಟೇಜ್ 1 ಅಲ್ಲಿ ನಾವು ಫಿಸಿಯೋಥೆರಪಿ ಅಂತ ಹೇಳ್ತೀವಿ, ಎಕ್ಸರ್ಸೈಸು ಮತ್ತೆ ಬಿಸಿ ನೀರ್ ಶಾಖ, ಆಯಿಂಟ್ಮೆಂಟ್ ಎಲ್ಲ ಟೆಂಪ್ರವರಿ. ಸ್ಟೇಜ್ 2 ಯಾವಾಗ ಹೋಗುತ್ತೆ ಅದು ಆವಾಗ ನಾವು ಮೊಣಕಾಲಲ್ಲಿ ಇಂಜೆಕ್ಷನ್ ಕೊಡಬಹುದು. ಒಂದು PRP ಅಂತ ಕೊಡ್ತೀವಿ, ಅದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ. ಅದು ಅವ್ರದೇ ಆಗಂತ ಬ್ಲಡ್ ತೆಗೆದು ಸೆಂಟ್ರಿಫ್ಯೂಸ್ ಮಾಡಿ ಬಿಳಿ ರಕ್ತ ಕೆಂಪು ರಕ್ತ ಸಪರೇಟ್ ಮಾಡಿ ಬಿಳಿ ರಕ್ತ ಅಂಶನೇ ಕೊಡುವಂತದ್ದನ್ನೇ PRP injection ಅಂತ ಹೇಳ್ತೇವೆ.
ಇದು ಕೊಡೋದ್ರಿಂದನೂ ಉಪಶಮನ ಆಗುತ್ತಾ?
ಅದರಿಂದ ಓನ್ಲಿ ಇನ್ ಸ್ಟೇಜ್ 2 ಅಲ್ಲಿ ಸ್ವಲ್ಪ ಪರಿಷತ್ತು ಕಮ್ಮಿ ಆಗತ್ತೆ. ಏನಂದ್ರೆ ನಾವು ಯಾವುದೇ arthritis ಸ್ಟೇಜ್ ಅನ್ನು ರಿವರ್ಸ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಕಾರ್ಟಿಲೇಜ್ ಅನ್ನೋದು ಮೃದು ಎಲುಬು ಏನಿರುತ್ತೆ ಅದಕ್ಕೆ ಬ್ಲಡ್ ಸಪ್ಲೈ, ರಕ್ತ ಸಂಚಾರ ಇರಲ್ಲ. ಸೊ ಹಾಗಾಗಿ ಅದು ರೀಜನರೇಷನ್ ಬಹಳ ಕಮ್ಮಿ. ಮಾಡೋದಿದ್ರೆ ಸ್ಟೇಜ್ 2 ಅಲ್ಲಿ ಒಂದ್ ಸ್ವಲ್ಪ ಟ್ರೈ ಮಾಡಬಹುದು. ಇನ್ನೊಂದು ಬಿಟ್ರೆ ಹೈಲುರೋನಿಕ್ ಆಸಿಡ್ ಅಂತ ಕೊಡ್ತೀವಿ. ಸೈನೋವಿಯಲ್ ಫ್ಲೂಯಿಡ್ ಲೂಬ್ರಿಕೇಶನ್ ಅಂಶ ಇರುತ್ತೆ ಅಂತ ಹೇಳುದು, ಅದೇ ಲ್ಯಾಬ್ ಅಲ್ಲಿ ತಯಾರಿಸಿದ ತಂತ ಅಂಶ, ಅದನ್ನ ನಾವು ನೀ ಜಾಯಿಂಟ್ಗೆನೆ ಕೊಡ್ತೀವಿ. ಸೊ ಅದರಿಂದ ಸ್ವಲ್ಪ ಲೂಬ್ರಿಕೇಶನ್ ಆಗ್ಲಿ ಮೂವ್ಮೆಂಟ್ಗೆ ಆಗ್ಲಿ ಹೆಲ್ಪ್ ಆಗುತ್ತೆ. ಪ್ರಿವೆನ್ಷನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಮೇನು ವೆಯ್ಟ್, ಬೊಜ್ಜು ಕರಗಿಸುವಂಥದ್ದು, ಡಯಟ್ ಮಾಡಿಫಿಕೇಶನ್ಸ್. ಡಯಟ್ ಅಂತಂದ್ರೆ ಏನು, ಪೂರಾ ದಿವಸ ಊಟ ಬಿಟ್ಟು ಬಿಡೋದು ಅಂತಲ್ಲ, ನೀರಲ್ಲೇ ಇರುವಂತದ್ದಲ್ಲ. ಬೆಳಿಗ್ಗೆ ತಿಂಡಿ ತಿಂದು ಸಾಯಂಕಾಲ 6 ಗಂಟೆ ಅಷ್ಟೊತ್ತಿಗೆ ಮತ್ತೆ ಊಟ ಮಾಡಿ 2 ಹೊತ್ತು ಊಟ ಮಾಡ್ಕೊಂತ ಬಂದ್ರೆ ಅದೊಂದು ಒಂಥರ ಫಿಟ್ನೆಸ್ಸು ಆಗುತ್ತೆ. ಆಮೇಲೆ ಸ್ವಲ್ಪ ಡೈಲಿ ಎಕ್ಸಸೈಸ್, ಒಂದು 45 ನಿಮಿಷದಿಂದ ಒನ್ ಅವರ್ ವಾಕಿಂಗ್ ಮಾಡುವಂಥದ್ದು. ಆಮೇಲೆ ಯೋಗ ಮತ್ತೆ ನ್ಯೂಟ್ರಿಷನ್, ಒಳ್ಳೆ ಹಣ್ಣು ತರಕಾರಿ ನ್ಯೂಟ್ರಿಷನ್ ತಗೊಂಡ್ರೆ ಡಯಟ್ ಮಾಡಿಫಿಕೇಶನ್ಸ್ ತರ ಆಗತ್ತೆ.
ಹಾಗಾದ್ರೆ ಈ arthritis ಬಂದು ಮಂಡಿ ನೋವು ಬಂತು ಅಂತಂದ್ರೆ ಇದಕ್ಕೆ ಪರಿಹಾರನೇ ಇಲ್ವಾ? ಹಾಗಿದ್ರೆ ಜೀವನ ಪರ್ಯಂತ ಹೀಗೆ ಇರ್ಬೇಕಾ?
ಇಲ್ಲ, ಇದಕ್ಕೆ ಪರಿಹಾರ ಇದೆ. ಏನಂತಂದ್ರೆ ಸ್ಟೇಜ್ 2 ಆಮೇಲೆ ಸ್ಟೇಜ್ 3 ವರೆಗೂ ಇದನ್ನು ನೋಡ್ಬಿಟ್ಟು ಸ್ಟೇಜ್ 3 ಮತ್ತೆ ಸ್ಟೇಜ್ 4 ಅದಕ್ಕೆ ಜಾಯಿಂಟ್ ರೀಪ್ಲೇಸ್ಮೆಂಟ್ ಅಂದ್ರೆ ಶಸ್ತ್ರಚಿಕಿತ್ಸೆನೆ ಪರಿಹಾರ.
ಅಂದ್ರೆ ಶಸ್ತ್ರಚಿಕಿತ್ಸೆಯ ಮೂಲಕ ನೀವು ಆ ಮಂಡಿ ಒಳಗೆ ಏನು ತೊಂದರೆ ಆಗಿದೆಯೋ ಅದನ್ನ ಸರಿ ಮಾಡ್ಬಿಡ್ತೀರಾ?
ಅಂದ್ರೆ ನಾವು ಅದೇನು ಸೌದೋಗಿರುತ್ತೆ ಅದನ್ನ ಕ್ಲಿಯರ್ ಮಾಡಿ ಕ್ಲೀನ್ ಮಾಡಿ ಮೇಲ್ಗಡೆ ಮೂಳೆ ಮತ್ತೆ ಕೆಳಗಡೆ ಮೂಳೆ ಎಲ್ಲ ಅದು ಸೌದೋಗಿರೋ ಮೂಳೆ ಮಾತ್ರ ಅದು ಬೋನಿ ಕಟ್ಸ್ ಅಂತ ಮಾಡ್ಬಿಟ್ಟು ಮೇಲ್ಗಡೆ ಮತ್ತೆ ಮೆಟಲ್ ಕೆಳಗಡೆ ಮೆಟಲ್ ಹಾಕಿ ಮಧ್ಯದಲ್ಲಿ ಪಾಲಿಇಥಿಲೀನ್ ಅಂತ ಹೈ ಗ್ರೇಡ್ ಪ್ಲಾಸ್ಟಿಕ್ ಮೆಟೀರಿಯಲ್ ಇರುತ್ತೆ, ಅದನ್ನ ಹಾಕ್ಬಿಟ್ಟು ಜಾಯಿಂಟ್ ಫಿಕ್ಸೇಷನ್ ಅಂತ ಮಾಡ್ತೀವಿ ನಾವು.
ಈ ಒಂದು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡ್ರೆ ಮತ್ತೆ ಮೊದಲಿನ ಹಾಗೆ ನಡಿಬಹುದು.
ಖಂಡಿತ. ಆಪರೇಷನ್ ಆಗಿ ಅವತ್ತಿನ ದಿವಸನೇ ನಾವು ನಿಲ್ಲಿಸ್ತೀವಿ ಪೇಷಂಟ್ನ, ನೆಕ್ಸ್ಟ್ ಡೇ ನಡೆಸ್ತೀವಿ, ಒಂದ್ 2-3 ದಿವಸ ಇಟ್ಕೊಂಡು ಡಿಸ್ಚಾರ್ಜ್ ಮಾಡ್ತೀವಿ. ಆ ಮೆಟಲ್ಗೆ ಏನು ಜೀವ ಇಲ್ಲ, ಸೊ ಹಾಗಾಗಿ ಮೂಮೆಂಟ್ಗೆ ಏನು ತೊಂದರೆ ಆಗಲ್ಲ, ಪೇನು ಇರಲ್ಲ.
ಹಾಗಾಗಿ ಶಸ್ತ್ರಚಿಕಿತ್ಸೆ ಆದ ದಿನಾನೇ ಅವರು ನಡೆಯೋದಕ್ಕೆ ನೀವು ಸಹಾಯ ಮಾಡ್ತೀರಾ?
ಎನ್ಕರೇಜ್ ಮಾಡ್ತೀವಿ, ಪೇನ್ ರಿಲೀಫ್ ಕೊಟ್ಟು ನಿಂತ್ಕೊಳ್ಳಿಕ್ಕೆ ಟ್ರೈ ಮಾಡಿಸ್ತೀವಿ. ಇನ್ಫ್ಯಾಕ್ಟ್ ಅವತ್ತಿನ ದಿವಸನೇ ನಡೆಸ್ಬೋದು. ಒಬ್ಬೊಬ್ರು ನಡೀತಾರೆ, ಒಬ್ಬೊಬ್ರು ಒಂದ್ ಡೇ ವೆಯ್ಟ್ ಮಾಡ್ತಾರೆ, ನೆಕ್ಸ್ಟ್ ಡೇ ಇಂದ ಅಂತೂ ಖಂಡಿತ ನಡೆಸ್ತೀವಿ. ಇದು ಜಾಯಿಂಟ್ ರೀಪ್ಲೇಸ್ಮೆಂಟ್ ಸರ್ಜರಿ.
ಇದು ಬಹಳ ದುಬಾರಿ ಅಂತ ಕೇಳಿದ್ದೇವೆ, ನಿಜವೇ?
ಈಗ ಮೋದಿ ಗೌರ್ಮೆಂಟ್ ಈ ಒಂದೊಂದು ಇಂಪ್ಲಾಂಟ್ಗೆ ಅಂತಾನೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಮುಂಚೆ ಅದೆಲ್ಲ ಜಾಸ್ತಿ ಇತ್ತು, ಒಬ್ರು ಹೇಳಿದ್ದೆ ಒಂದು ರೇಟು ಹಂಗ ಆಗ್ಬಿಡ್ತಿತ್ತು. ಇವಾಗ ಗೌರ್ಮೆಂಟೇ ಫಿಕ್ಸ್ ಮಾಡಿರುವಂತ ಇಂಪ್ಲಾಂಟ್ ರೇಟ್ಸ್ ಬಂದ್ಬಿಟ್ಟಿದೆ. ಅದ್ರ ತಕ್ಕಾಗೆ operation charges, OT, ICU, anaesthesia charges ಇರುತ್ತೆ. ಅಷ್ಟು ಬಿಟ್ರೆ ಇವೆಲ್ಲ ಸ್ಟ್ಯಾಂಡರ್ಡ್ ಆಗ್ಬಿಟ್ಟಿದೆ ಈಗ.
ಉಳಿದಂತೆ ಸರ್ಕಾರದಿಂದ ಕೊಡುವಂತಹ ಕೆಲವು ಸೌಲಭ್ಯಗಳನ್ನು ಕೂಡ ಅವ್ರು ಪಡ್ಕೋಬಹುದು ಅಂತ ಭಾವಿಸ್ತೇನೆ.
ಖಂಡಿತ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಸರ್ಕಾರದಿಂದ ಕೊಡುವಂತ ಸೌಲಭ್ಯಗಳನ್ನು ತಗೋಬಹುದು.
ಹಾಗಾದ್ರೆ ಇನ್ ಮುಂದೆ ಯಾರಾದ್ರೂ arthritis, ಮಂಡಿ ಚಿಪ್ ಸೌದ್ ಹೋಗಿದೆ ಅಂತಂದ್ರೆ ಅವರು ಹೆದರೋ ಅವಶ್ಯಕತೆ ಇಲ್ಲ. ಡಾಕ್ಟರ್ ದೀಪಕ್ ಅವರಿದ್ದಾರೆ, ಅವ್ರ ಹತ್ರ ಬಂದ್ರೆ ಇದಕ್ಕೊಂದು ಪರಿಹಾರವನ್ನ ಕೊಡ್ತಾರೆ. ಹೇಳ್ಬೋದಾ ಡಾಕ್ಟರ್ ಈ ಮಾತನ್ನ?
ಖಂಡಿತ ಖಂಡಿತ. ಜಾಯಿಂಟ್ ರೀಪ್ಲೇಸ್ಮೆಂಟ್ಗೆ ಜನಗಳು ಏನಂದ್ರೆ ಒಂದು ತಪ್ಪು ಕಲ್ಪನೆ ಪಟ್ಕೊಂಡಿರ್ತಾರೆ. ಹಿಂದಿನ ಕಾಲದಲ್ಲಿ ಅಂದ್ರೆ ಶಸ್ತ್ರಚಿಕಿತ್ಸೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇರ್ತಿರ್ಲಿಲ್ಲ. ಇವಾಗೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಬಂದಿದೆ, ಹಾಗಾಗಿ ಅವರು ಭಯ ಪಡುವಂತ ಅವಶ್ಯಕತೆನೇ ಇಲ್ಲ. ಆಮೇಲೆ ಅಲಾಂಗ್ ವಿತ್ this ಈಗ ರೋಬೋಟಿಕ್ ಅಂತಾನೂ ಬಂದಿದೆ. ಜನರಲ್ ಸರ್ಜರಿ, ರೂಟೀನ್ ಸರ್ಜರಿನೂ ಮಾಡಿಸ್ಕೋಬಹುದು. ಕೆಲವರು ರೋಬೋಟ್ ಬೇಕು ಅಂತಂದ್ರೆ ರೋಬೋಟಿಕ್ ಸರ್ಜರಿನೂ ಮಾಡ್ತೀವಿ.
ಇಷ್ಟೊಂದೆಲ್ಲ ನೀವು ಭರವಸೆಯನ್ನ ಕೊಡ್ತಾ ಇದ್ದೀರಾ, ಮಂಡಿ ನೋವಿದ್ರೆ ಹೆದರಬೇಡಿ, ನಾವಿದ್ದೀವಿ, ನಿಮ್ಮ ನೋಡ್ಕೊಳ್ತೀವಿ ಅಂತ. ಜೊತೆಗೆ ಒಂದಿಷ್ಟು ಕಿವಿ ಮಾತನ್ನು ಕೂಡ ತಾವು ಹೇಳಿದ್ದೀರಾ. ಈ ಮಂಡಿ ನೋವು ಬಾರದ ಹಾಗೆ ನೋಡ್ಕೊಳ್ಳಿ, ತೀರಾ ಅದು ಉಲ್ಬಣವಾದ ಮೇಲೆ ನಮ್ಮ ಹತ್ರ ಬರೋದಕ್ಕಿಂತ ಬಾರದ ಹಾಗೆ ಆರಂಭದಿಂದಲೇ ಜೀವನ ಶೈಲಿಯನ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವ ಕಿವಿ ಮಾತನ್ನು ಕೂಡ ಹೇಳಿದ್ದೀರಾ.
ಹೌದು,
ಬಹಳ ಕಡಿಮೆ ಅವಧಿಯಲ್ಲಿ ಸಾಕಷ್ಟು ವಿಷಯವನ್ನ ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟರ್ ದೀಪಕ್ ಅವರೇ. ನಿಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ನಮ್ಮ ಕೇಳುಗರು ನಿಮ್ಮ ಮಾತನ್ನ ಆಗಾಗ ನೆನಪಿಸ್ಕೊಳ್ತಾರೆ, ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಡಾಕ್ಟರ್ ದೀಪಕ್ ಅವ್ರನ್ನ ಜ್ಞಾಪಿಸ್ಕೋತಾರೆ ಅಂತ ನಾವು ಭಾವಿಸ್ತೇವೆ. ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಸರಣಿಯ